ಇವತ್ತು ಏನಾದರೂ ಈ ರಾಜ್ಯದಲ್ಲಿ ಅನ್ನಭಾಗ್ಯದ ಖ್ಯಾತಿ ಅನ್ನರಾಮಯ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರುವಂಥ ಸಂದರ್ಭದಲ್ಲಿ ಅವರು ಮಾಡಿದಂಥ ಕಾರ್ಯ 165 ಭರವಸೆಗಳನ್ನು ಕೊಟ್ಟಂಥವರು 165ನ್ನು ಮಾಡಿ ತೋರಿಸಿದಂಥ ಕೀರ್ತಿ, 16 ಬಡ್ಜೆಟನ್ನು ಮಂಡಿಸಿ ಇಡೀ ಭಾರತದಲ್ಲಿ ಅತ್ಯುತ್ತಮ ಮುಖ್ಯಮಂತ್ರಿ ಮತ್ತು ಅರ್ಥಶಾಸ್ತ್ರಗಳನ್ನು ಮೀರಿ ಆಡಳಿತ ಕೊಟ್ಟಂಥ ಕೀರ್ತಿ ಸಿದ್ದರಾಮಯ್ಯನವರು. ಅವ್ರು ಕೊಟ್ಟಂಥ ಭಾಗ್ಯಗಳು, ಮೊದಲನೇ ಒಂದು ಅವರ ಅವಧಿಯಲ್ಲಿ ಕೊಟ್ಟಂಥ ಭಾಗ್ಯಗಳು ಅವರಿಗೆ ಭಾಗ್ಯಗಳ ರಾಜ ಅಂತ ಹೆಸರು ಬಂತು. ಕಾರಣ ಏನು? ಅವ್ರಿಗಿದ್ದಂಥ ಕಾಳಜಿ. ಅದೇ ಅವರು ಅರ್ಥಮಂತ್ರಿಗಳಾಗುವಂಥ ಸಂದರ್ಭದಲ್ಲಿ ಅವ್ರಿಗೆ ಬಹಳ ಜನ ಮಾಧ್ಯಮದವ್ರು ಬರೆದ್ರು. ಒಬ್ರು ಯಾರೋ ಬಂದ್ ಮಾಧ್ಯಮದಲ್ಲಿ ಅದು 100 ಕುರಿ ಹಿಡ್ಸಕ್ ಬರಲ್ಲ, ಯಪ್ಪ ಏನು ಆಡಳಿತ ಮಾಡ್ತಾನೆ ಅಂತ ಹೇಳಿದಂಥ ಜನ ಇವತ್ತು ಬಾಯಿ ಮೇಲೆ ಬಿಟ್ಟಿಟ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳು ಇಡೀ ರಾಷ್ಟ್ರದಲ್ಲೇ ಅತ್ಯುತ್ತಮ ಮುಖ್ಯಮಂತ್ರಿ ಅಂತ ಹೇಳಿ ಇವತ್ತು ಖ್ಯಾತಿಯನ್ನು ಪಡೆದಿದ್ದಾರೆ. ಇವುಗಳೆಲ್ಲ ಮುಗಿದ ನಂತರ ಇದೆಲ್ಲದನ್ನು ಹೇಳ್ತಾ ಕೊನೆಯದಾಗಿ 5 ಗ್ಯಾರಂಟಿಗಳು ಇವತ್ತೇನಾದರೂ ಯಶಸ್ವಿಯಾಗಿ ಆಗಿರ್ಬೇಕಾದ್ರೆ ಅದಕ್ಕೆ ಕಾರಣಕರ್ತರು ಕಳೆದ ಚುನಾವಣೆಯ ಸಮಯದಲ್ಲಿ ನಾವು ಕೊಟ್ಟಂಥ ಭರವಸೆಯನ್ನ ಚೆಕ್ ಮೂಲಕ ಇಬ್ರು ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಕೊಟ್ಟಂತ ಆ ಒಂದು ಚೆಕ್ಕನ್ನ ಮನೆ ಮನೆಗೆ ತಲುಪಿಸಿ ನಾವು ಇದನ್ನು ಜಾರಿ ಕೊಡ್ತೀವಿ ಅಂತ ಹೇಳಿದಾಗ ನಂಬಿ ನೀವು ನಮಗೆ 136 ಸೀಟ್ಗಳನ್ನು ಗೆಲ್ಲಿಸಿದ್ದಕ್ಕಾಗಿ ಈ ಸರ್ಕಾರ ಅಧಿಕಾರಕ್ಕೆ ಬಂದು ನುಡಿದಂತೆ ನಡೆದ ಸರ್ಕಾರ ಬಂದ ಮೊದಲನೇ ದಿನವೇ ಚಲುವರಾಯಣ್ಣವರ ಒಂದು ಆ ಮೊದಲನೇ ಕ್ಯಾಬಿನೆಟ್ಟಲ್ಲೇ ಈ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ದು ನಿಜ, ಅದನ್ನ ಮಾಡಿದ್ದು ನಿಜ ಅಂತಕ್ಕಂಥದ್ದನ್ನ ಹೇಳ್ತಾ ಇಲ್ಲಿ ಕೊಟ್ಟಂತ ಮಾಹಿತಿಗಳಲ್ಲಿ ಬರೀ ಮಂಡ್ಯದ ಮಾಹಿತಿಯನ್ನ ಎಲ್ಲರೂ ಕೊಟ್ಟಿದ್ದಾರೆ. ನಾನು ರಾಜ್ಯದ ಮಾಹಿತಿಯನ್ನು ಕೊಡಕ್ಕೆ ಇಷ್ಟಪಡ್ತೇನೆ. ಗ್ಯಾರಂಟಿಯಲ್ಲಿ ಶಕ್ತಿ ಯೋಜನೆ ಮೊದಲು ಪ್ರಾರಂಭ ಆಗಿದ್ದು 11/6/2023 ಮೊದಲನೇ ಕಾರ್ಯಕ್ರಮ ಇದು ಪ್ರಾರಂಭ ಆಯಿತು. ಇದರ ಅಡಿಯಲ್ಲಿ ಇವತ್ತಿನವರೆಗೂ ಮಹಿಳೆಯರು ಓಡಾಡಿರೋರು ಎಷ್ಟಪ್ಪ ಅಂದ್ರೆ 587 ಕೋಟಿ ಮಹಿಳೆಯರು ಟಿಕೆಟ್ ಹತ್ತಿದ್ದಾರೆ. 587 ಕೋಟಿ. ಇದು ಲೆಕ್ಕ ಹಾಕಿದಾಗ ಇಡೀ ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಪ್ರಪಂಚದಲ್ಲಿ ರೆಕಾರ್ಡ್ ಆಗಿದೆ. ಪ್ರಪಂಚದ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಇದು ಇವತ್ತು ಮಾಹಿತಿ ಇದೆ. ಇದು ರಾಷ್ಟ್ರ ಅಲ್ಲ, ರಾಷ್ಟ್ರೀಯ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೆಕಾರ್ಡ್ ಆಗಿರ್ತಕ್ಕಂಥ ಕೀರ್ತಿ ಶಕ್ತಿ ಯೋಜನೆಯಲ್ಲಿ ಬರ್ತದೆ.